ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪಡೆದ ಟಿ.ಎಸ್ ಮಾನಸ. ನಾಯಕನಹಟ್ಟಿ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದ ಯುವತಿ ಟಿ.ಎಸ್ ಮಾನಸ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಬೀಳಿಚೌಡ ಗ್ರಾಮದ ನಿವೃತ್ತ ಶಿಕ್ಷಕರಾದ ಪಿ ಶಿವಣ್ಣ ಮತ್ತು ಬಿ ಟಿ ನಾಗರತ್ನಮ್ಮ ಅವರ ದ್ವಿತೀಯ ಸುಪುತ್ರಿಯಾಗಿದ್ದಾರೆ. ಟಿ.ಎಸ್ ಮಾನಸರವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇವರು ಜನಿಸಿದರು. ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಜಗಳೂರಿನ ನಲಂದ ಪದವಿ ಪೂರ್ವ ಕಾಲೇಜಿನಲ್ಲಿ ಮುಗಿಸಿದರು. ಇನ್ನು ಬಿ ಎಸ್ ಸಿ ಪದವಿಯನ್ನು ಸರ್ಕಾರಿ ತೋಟಗಾರಿಕಾ ಕಾಲೇಜು ಅರಭಾವಿ ಗೋಕಾಕ್ನಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾದರು. ಅಲ್ಲದೆ ತಮ್ಮ ಪಿ ಎಚ್ ಡಿಯನ್ನು ಎಂ ಪಿ ಬಸವರಾಜಪ್ಪ ಅವರ ಮಾರ್ಗದರ್ಶನದಲ್ಲಿ ವಿಳೆದೆಲೆ ಬಳ್ಳಿಯಿಂದ ಎಂಡೋಫೈಟ್ಗಳ ಸಂಶೋಧನೆ ಎಂಬ ವಿಷಯಕ್ಕೆ ಟಿ ಎಸ್ ಮಾನಸರವರಿಗೆ ಬಾಗಲಕೋಟೆ ತೋಟಗಾರಿಕಾ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಘಟಿಕೋತ್ಸವದಲ್ಲಿ ಗಣಿ ಮತ್ತು ಭೂವಿಜ್ಞಾನ ತೋಟಗಾರಿಕೆ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಟಿ ಎಸ್ ಮಾನಸ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಈಗ ಪ್ರಸ್ತುತ ಅವರು ಆಂಧ್ರ ಪ್ರದೇಶದ ಅನಂತಪುರ ಕೃಷ್ಣದೇವರಾಯ ಕೃಷಿ ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಟಿ ಎಸ್ ಪವನ್, ಧೃತಿ ಇಂಜಿನಿಯರ್ ಐಕ್ಯ, ಮಮತಾ ತಂದೆ ಶಿವಣ್ಣ, ತಾಯಿ ನಾಗರತ್ನಮ್ಮ ಉಪಸ್ಥಿತರಿದ್ದರು. ಅಲ್ಲದೆ ಸ್ನೇಹಿತರು, ಕುಟುಂಬದವರು, ಬಂಧುಗಳು, ಬಳಗದವರು, ಹಿತೈಷಿಗಳು ಟಿ ಎಸ್ ಮಾನಸ ಅವರಿಗೆ ಶುಭ ಕೋರಿದ್ದಾರೆ. ತಿಮ್ಮಪ್ಪನಹಳ್ಳಿ ಗ್ರಾಮಸ್ಥರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು, ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಊರಿನ ಮುಖಂಡರು, ದಲಿತ ಕಾಲೋನಿಯ ಯುವಕರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.